Audio Jungle.
ಒಂದ್ ಸಾವಿರ ರೂಪಾಯಿ ನಾವು ಕೇಳಿದ ಅದೇ ಸರ್, ಒಂದ್ ಸಾವಿರ ರೂಪಾಯಿ ಮೇಲೆ ಮಾಡ್ರಿ.
ಅಣ್ಣ, ಅಣ್ಣ, ಸ್ವಲ್ಪ
ಇಲ್ಲ ಸರ್, ನಮ್ಗೆ ನ್ಯಾಯ ಬೇಕಲ್ಲ ಸರ್. ರೈತರ ಎಲ್ಲಾನು ಹೇಳ್ತಾವ, ರೈತರಿಗೆ ಯಾಕಿಲ್ಲ ಸರ್ ಬೆಲೆ? ಅದು ಬೇಕಲ್ಲ. ಕರ್ಸಿ ಸರ್. ಹಾ ಸರ್, ಅದಕ್ಕೆ ಕರ್ಸಿ ಸರ್, ತಹಸೀಲ್ದಾರ್ ಕರ್ಸಿ ಸರ್, ಸಾಹೇಬ್ರಿಗೆ ಕರ್ಸಿ, ಕರ್ಸಿ ಸರ್. ಇಲ್ಲ ಸರ್, ಕರ್ಸಿ ಕರ್ಸಿ. ಹಾ ಸರ್, ಕರ್ಸಿ. ಹಾ ಹಾ ಸರ್.
ಸರಿ ಸರಿ ಮಗನ್ ಸರಿ ಸರಿ ಅಣ್ಣ, ಸರಿ ಅಣ್ಣ. ವಿಡಿಯೋ ಮಾಡಿ.
ಹ್ಞೂ, ಮಾಡಿ ಮಾಡಿ.
ಮಾಡಿಲ್ಲ.
ಹಾ ಸರ್, ಅದಕ್ಕೆ ಕೇಳ ನಾವು ನಾವು ಕೇಳಿದ ಅದೇ ಸರ್, ಒಂದ್ ಸಾವಿರ ರೂಪಾಯಿ ಮೇಲೆ ಮಾಡ್ರಿ. ಇಲ್ಲ ಸರ್, ನಮ್ಗೆ ನ್ಯಾಯ ಬೇಕಲ್ಲ ಸರ್. ರೈತರ ಎಲ್ಲಾನು ಏರ್ತಾವ, ರೈತರಿಗೆ ಯಾಕಿಲ್ಲ ಸರ್ ಬೆಲೆ? ಅದು ಬೇಕಲ್ಲ. ಕರ್ಸಿ ಸರ್. ಹಾ ಸರ್, ಅಷ್ಟೇ ಕರ್ಸಿ ಸರ್. ನಿಮ್ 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 ಮಾತಿಗೆ ಮರ್ಯಾದೆ ಕೊಟ್ಟು ನಾವು ಅಲ್ಲಿ ಕೂತೀವಿ. ಕ್ವಿಂಟಲ್ಗೆ ಐವತ್ತು ರೂಪಾಯಿ ಇಟ್ಕೊಂಡು ಸಾವಿರ ರೂಪಾಯಿ ತನ ಅವ್ರು ಅಂತಿದ್ದಾರೆ. ಒಂದು ಸಾವಿರ ರೂಪಾಯಿ ಅಂದ್ರೆ ಎಲ್ಲೋ ಒಂದು ಒಂದು ಕಲಮು ಎರಡು ಕಲಮ್ ಅಷ್ಟೇ, ಉಳ್ಕಿದೆಲ್ಲ ಐವತ್ತು ನೂರು ಐದ್ನೂರು ರೂಪಾಯಿ ಒಳಗೆ ಮಾಡ್ತಾ ಇದ್ದಾರೆ. ನಮಗೆ ಪುರಾಟ ಆಗ್ತಾ ಇಲ್ಲ. ಅದಕ್ಕೆ ರೈತಾಪಿ ಜೀವನಕ್ಕೆ ಇದು ಪುರಾಟ ಆಗ್ತಾ ಇಲ್ಲ. ಕೂಲಿ ಪಗಾರ ಏನ್ ಮಾಡ್ತಾ ಇದ್ದಾರೆ ಇವತ್ತು? ಹೆಣ್ಣಾಳ್ ಪಗಾರ ಐದ್ನೂರು ರೂಪಾಯಿ ಕೇಳ್ತಾರೆ, ಗಂಡಾಳ್ ಪಗಾರ ಸಾವಿರ ರೂಪಾಯಿ ಕೇಳ್ತಾರೆ. ಗಾಡಿ ಬಾಡಿಗೆ ಒಂದ್ ಪ್ಯಾಕೆಟ್ಗೆ ಐವತ್ತು ರೂಪಾಯಿ, ಚೀಲಕ್ಕೆ ಐವತ್ತು ರೂಪಾಯಿ, ತುಂಬೋರಿಗೆ ಐವತ್ತು ರೂಪಾಯಿ. ಈ ಟೈಪ್ ಎಲ್ಲ ಉಳಾಡಿ ಬಂದಂತ ರೊಕ್ಕ ಅಲ್ಲೇ ಅಡತಿಯಲ್ಲಿ ಬಿಟ್ಟು ಹೋಗುವ ಪರಿಸ್ಥಿತಿ ಆಗಿದೆ. ಅದಕ್ಕೆ ಇವತ್ತು ನಾವು ಕೇಳ್ಕೊಂಡಿದ್ದು ಏನಪ್ಪಾ ಅಂದ್ರೆ, ರೈತರ ಪರವಾಗಿ ರೈತರಿಗೆ ಒಂದ್ ಸಾವಿರ ರೂಪಾಯಿಗಿಂತ ಮೇಲ್ಪಟ್ಟ ಸವಾಲನ್ನು ಮಾಡ್ರಿ ಅಂದಾಗ ಅವರು ಸವಾಲನ್ನು ಮಾಡೋದಿಲ್ಲ, ನಿಲ್ಲಿಸ್ತೀವಿ ಅಂತ ಹೇಳಿ ಹೇಳಿದಾಗ ನಾವು ಸ್ಟ್ರೈಕ್ ಅನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಇವತ್ತು ಈ ಬೆಲೆ ಸಾವಿರ ರೂಪಾಯಿಗಿಂತ ಮೇಲೆ ಮಾಡುವವರೆಗೆ ನಮ್ಮ ಸ್ಟ್ರೈಕ್ ಇದೆ. ನಾವು ಅಡತಿಯನ್ನು ಬಂದ್ ಮಾಡಿದ್ದೇವೆ, ರಸ್ತೆಗೆ ಹೋಗಿದ್ದೇವೆ. ಸಾಹೇಬ್ರು ಏನಂದ್ರು, ಇಲ್ಲ ತಹಸೀಲ್ದಾರ್ ಸಾಹೇಬರು ಡಿ ಸಿ ಅವ್ರಿಗೆ ಕರೆಸ್ತೀವಿ, ನೀವು ಏನೈತಿ ಒಳಗೆ ಕೂಡ್ರಿ ಅಂದಾಗ ನಾವು ಇಲ್ಲಿಗೆ ಬಂದೀವಿ. ಅವ್ರು ಬಂದು ನಮ್ಮ ಇದನ್ನ ಒಂದು ನಿಗದಿತ ಬೆಲೆ ಗುರಿಪಡಿಸುವವರೆಗೆ ನಮ್ಮ ಹೋರಾಟನ ನಾವು ಹಿಂತೆಗೆದುಕೊಳ್ಳೋದಿಲ್ಲ.
ನಮಸ್ಕಾರ.
ಇವತ್ತು ಬಸವನ ಬಾಗೇವಾಡಿಯ ಎ ಪಿ ಎಂ ಸಿಯಲ್ಲಿ ರೈತರು ಸುಮಾರು ಒಂದು ನಾಲ್ಕುನೂರು ಐದುನೂರು ಜನ ರೈತರು ಈರುಳ್ಳಿ ಅಂತ ತಗೊಂಡ್ ಬಂದಿದ್ರು.
ಈರುಳ್ಳಿಯ ಬೆಂಗಳೂರು ದರ ಐದುನೂರಿಂದ ಎರಡು ಸಾವಿರ ಎರಡೂವರೆ ಸಾವಿರ ಐತಿ. ಆದ್ರೆ ಇಲ್ಲಿ ಏನಾಗಿದೆ, ರೈತರ ಕನಿಷ್ಠ ಬೆಲೆ ರೇಟ್ ಭಾಳ ಏರುಪೇರು. ಐವತ್ತು ರೂಪಾಯಿ ಕ್ವಿಂಟಲ, ನೂರು ರೂಪಾಯಿ ಕ್ವಿಂಟಲ, ನೂರೈವತ್ತು ರೂಪಾಯಿ ಕ್ವಿಂಟಲ್, ಇವು ಯಾವ ನ್ಯಾಯ ರೀ? ರೈತರು ಅತಿವೃಷ್ಟಿಯಾಗಿ ಬ ಮಳೆಯಾಗಿ ಎಲ್ಲ ಬೆಳೆಯೊಳಗೂ ಲಾಸ್ ಆಗ್ಯಾರ. ಮತ್ತು ಈ ಬೆಳೆದ್ರೆ ಇದ್ದಿದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ಐತಿ, ಅದ್ರಾಗೂ ಈ ರೇಟ್ ಈ ಕಡಿಮೆ ಮಾಡಿದ್ರೆ ಹೋರಾಟ ಮಾಡೋ ಮೂಲಕ ನಾವು ರೇಟು ಪರಿಸ್ಥಿತಿ ಬಂತಂದ್ರೆ ಇದೆಂತ ನ್ಯಾಯ?
ಅಧಿಕಾರಿಗಳು ಬಂದಿದ್ರು, ಅಧಿಕಾರಿಗಳು ನಿಮ್ಗೆ ಏನು ಹೇಳಿದ್ರು?
ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಬಂದಿದ್ರು. ಬಂದು ಅವ್ರು ಬಂದ ಮೇಲೆ ಒಂದು ಒಂದು ನ್ಯಾಯ ರೀತಿಯಾಗಿ ಒಂದು ಅವರು ತಮ್ಮ ಅಧಿಕಾರಿ ಆ ಏಜೆಂಟ್ರಿಗೆ ಮಾತಾಡಿ ಒಂದು ಒಳ್ಳೆಯ ರೇಟನ್ನು ರೈತರ ಗಮನಕ್ಕೆ, ರೈತರು ಒಪ್ಪುತನ ಒಂದು ಒಳ್ಳೆಯ ರೇಟ್ ಕೊಟ್ಟಾರ ಕೊಟ್ಟಾರ ಐತಿ ಐತಿ.
ಅಂದ್ರೆ ಈಗ ನಿಮ್ಮ ತೃಪ್ತಿ ಐತಿ ಹೇಳ್ತೈತಿ.
ಆದ್ರೆ ಇಲ್ಲಿ ಆ ಎ ಪಿ ಎಮ್ ಸಿ ಅಧಿಕಾರಿ ಇಲ್ಲಿ ಸವಾಲು ನಡೆದ್ರೆ ಇರ್ಬೇಕು ಅವರು.
ಹಾಂ ಹಾಂ ಅಂದ್ರೆ
ಯಾಕಂದ್ರೆ ಇಲ್ಲಿ ಎಲ್ಲ ಏಜೆಂಟರು ದಲಾರು ವ್ಯಾಪಾರಸ್ಥರು ಒಂದಾಗಿ ರೈತರು ಮೋಸ ಮಾಡುವಂಥ ಪರಿಸ್ಥಿತಿ ಬರ್ತಂದ್ರೆ ಮತ್ತೆ ಅಧಿಕಾರಿ ಏನು ಕೆಲಸ?
ಅಂದ್ರೆ ಅಧಿಕಾರಿ ಇಲ್ಲಿ ಒಟ್ಟ ಎ ಪಿ ಎಮ್ ಸಿಗೆ ಇರಂಗಿಲ್ಲ.
ಮುಂದೆ ಇರಂಗಿಲ್ಲ. ಅದು ಕೇಳಿದ್ರೆ ಇರ್ತೀನಿ ಅಂತ ಹೇಳ್ತಾರೆ, ಅದು ಇರಂಗೇ ಇಲ್ಲ. ಎಲ್ಲ ರೈತರು ವಾದ ಒಂದ, ಆ ಎ ಪಿ ಎಮ್ ಸಿ ಅಧಿಕಾರಿ ಇಲ್ಲಿ ಯಾರು ಮುಂದೆ ಇರಂಗಿಲ್ಲ. ಅವ್ರು ಇರ್ಬೇಕು, ಕಂಪಲ್ಸರಿ ಇರ್ಬೇಕು ಅವರು.
ಇದೇ ಥರ ಮುಂದೆ ನಡೆದ್ರೆ ನಿಮ್ಮ ನಡ ಹಾಂ
ಇದೇ ಥರ ಮುಂದೆ ನಡೆದ್ರೆ ಆ ಎ ಪಿ ಎಮ್ ಸಿ ಅಧಿಕಾರಿ ಆ ಆಫೀಸನ್ನು ನಾವು ಕೀಲಿ ಹಾಕ್ತೀವಿ. ಇದು ನಮ್ಮ ಪ್ರಶ್ನೆ ಹೋರಾಟ, ಇದು ಯಶಸ್ವಿ ಆಗ್ಬೇಕು. ಮುಂದೆ ಯಾವುದೋ ರೈತರಿಗೆ ಅನ್ಯಾಯ ಆಗಬಾರ್ದು. ಯಾವ್ದಾರ ರೈತರು ಹಿಂಗೆ ಸಮಸ್ಯೆ ಆಗ್ಯದ ಅಂದ್ರೆ ನಾವು ಬಿಡಂಗಿಲ್ಲ ಎ ಪಿ ಎಮ್ ಸಿ ಅಧಿಕಾರಿಗಳ.
ಸರಿ ಸರಿ.
ಕಲ್ಲು ಸೊನ್ನದು ರಾಜ್ಯ ರೈತ ಸಂಘ ಉಪಾಧ್ಯಕ್ಷ.